ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಇಂಥ ದಪ್ಪ ಪುಸ್ತಕ ಹಿಡ್ಕೊಂಡು ನಿಂತಾಳ ಅಂತ ಅನ್ಕೊಂಡ್ರೇನು? ಹೌದು, ಒಂದಿಷ್ಟು ಜನ ಕೇಳಾಕತ್ತಿದ್ರಿ ವಚನ ಸಾಹಿತ್ಯದ ಪುಸ್ತಕಗಳ ಬಗ್ಗೆ ತಿಳಿಸ್ರಿ ಅಂತ ಹೇಳಿ. ಸಾಕಷ್ಟು ಜನ ಶರಣರ ಬಗ್ಗೆ, ವಚನಗಳ ಬಗ್ಗೆ, ವಚನದ ಭಾವಾರ್ಥದ ಬಗ್ಗೆ ಸಣ್ಣ ಸಣ್ಣ ಪುಸ್ತಕಗಳನ್ನು ನಾವು ಓದಾಕ ಸಿಗ್ತಾವೆ, ಸಿಕ್ಕಾಪಟ್ಟೆ ಸಿಗ್ತಾವೆ, ಅವಕ್ಕೇನು ಕೊರತೆ ಇಲ್ಲ. ಆದ್ರೆ ಇಡೀ ಎಲ್ಲ ಶರಣರ ಎಲ್ಲ ವಚನಗಳು, ಒಬ್ಬ ಶರಣರ ಎಷ್ಟು ವಚನ ಸಿಕ್ಕಾವ ಅನ್ನೋ ಅಂಕಿ ಅಂಶ ಹಿಡ್ಕೊಂಡು ಸಿಕ್ಕಂಥ ಎಲ್ಲ ವಚನಗಳನ್ನು, ಯಾವ ಶರಣರ ವಚನ ಇದು ಅನ್ನೋದನ್ನು, ಈ ಕೆಲವು ವಚನಗಳು ಸಿಕ್ಕವ ಆದ್ರೆ ಅದು ಬರ್ದ ಶರಣರು ಯಾರು ಅನ್ನೋದು ಸಿಕ್ಕಿಲ್ಲ ಅಂತ ವಚನಗಳನ್ನು, ಕೆಲವು ಶರಣರ ಹೆಸರುಗಳು ಸಿಕ್ಕವ, ಅವ್ರ ವಚನಗಳು ಸಿಕ್ಕಿಲ್ಲ. ಆ ಶರಣರ ಹೆಸರುಗಳನ್ನು, ಅವ್ರ ಬದುಕಿನ ಬಗ್ಗೆ ಸಿಕ್ಕಂಥ ನಿಖರವಾದ ಸ್ವಲ್ಪ ಸ್ವಲ್ಪ ಮಾಹಿತಿ ಎಷ್ಟು ಸಿಕ್ಕದ ಅಷ್ಟನ್ನೇ ಎಲ್ಲವನ್ನು ಸಾಕಷ್ಟು ಜನ ವಿದ್ವಾಂಸರು ಸೇರಿ ಸಂಪಾದನೆ ಮಾಡಿ ಈ ಎರಡು ಕೃತಿಗಳನ್ನು, ವಚನ ಸಾಹಿತ್ಯದ ಸಂಪುಟಗಳನ್ನು, ಮಹಾಸಂಪುಟಗಳನ್ನು ಕೊಟ್ಟಾರ. ಬಸವ ಯುಗದ ವಚನ ಮಹಾಸಂಪುಟ 1, ಬಸವೋತ್ತರ ಯುಗದ ವಚನ ಮಹಾಸಂಪುಟ 2. ಅಂದ್ರೆ ಇದು 12ನೇ ಶತಮಾನ ಕಾಲದ, ಇದು 13ನೇ ಶತಮಾನ ಕಾಲದ ಎಲ್ಲ ಶರಣರ ಎಲ್ಲ ವಚನಗಳನ್ನು. ಇದರ ಪ್ರಧಾನ ಸಂಪಾದಕರು ಡಾಕ್ಟರ್ MM Kalburgi sir ಅವರು. ಕರ್ನಾಟಕ ಸರ್ಕಾರದ ಕನ್ನಡ ಪುಸ್ತಕ ಪ್ರಾಧಿಕಾರದವರು ಈ ಪುಸ್ತಕಗಳನ್ನು ಹೊರತಂದಾರ. 10 ವರ್ಷದ ಹಿಂದೆ ನಾ ಈ ಪುಸ್ತಕಗಳಿಗೆ ಕೊಟ್ಟಿದ್ದು 800 ರೂಪಾಯಿ, ಈಗ ಎಷ್ಟದ ಗೊತ್ತಿಲ್ಲ. ಅದರ ಪ್ರತಿಯೊಬ್ಬ ಶರಣರ ಬಗ್ಗೆ, ಪ್ರತಿಯೊಂದು ವಚನಗಳ ಬಗ್ಗೆ ನಾವಿದ್ರೊಳಗೆ ತಿಳ್ಕೊಬೋದು. ಎಲ್ಲರೇ ಕಂಡ್ರ ಕೊಂಡು ಓದೋದು ಮರಿಬ್ಯಾಡ್ರಿ. ಶರಣು ಶರಣಾರ್ಥಿ.